ಏನ್ರಮ್ಮ ಇನ್ನೂ ಇಲ್ಲೇ ಇದ್ದೀರಾ? ನೀವು ಬೇಗ ಹೊಲದತ್ರ ಹೋಗ್ರಿ, ನಾನು ಅಡುಗೆ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದೀನಿ, ಇನ್ನೂ ಇಲ್ಲೇ ಇದ್ದೀರಲ್ಲ. ನಿಮಗೆ ಹೊತ್ತು ಗೊತ್ತು ಏನಿಲ್ಲ, ಕೂಲಿ ಒಂದು ಕರೆಕ್ಟಾಗಿ ಕೊಡ್ತೀವಲ್ಲ, ಅದಕ್ಕೆ ನೀವು ಇನ್ನೂ ಇಲ್ಲೇ ಇದ್ದೀರಾ. ಟೈಮು ಕರೆಕ್ಟಾಗಿ ಹೋಗಿ ಕೆಲಸ ಮಾಡಬೇಕು ಅನ್ನೋದೇ ಇಲ್ಲ ನಿಮಗೆ. ಅಯ್ಯೋ ಶಾಂತಕ್ಕ, ಹಂಗೇನಿಲ್ಲ, ಕುಡಿಯೋಕ್ಕೆ ಫಿಲ್ಟ್ರ್ ನೀರು ಖಾಲಿ ಆಗ್ಬಿಟ್ಟೈತೆ ನಮ್ಮ ಮನೆಗೆ. ಅದಕ್ಕೆ ನಿಮ್ಮ ಮನೇಲಿ ಐತೇನೋ ಗೌಡ್ರಿಗೆ ಹೇಳ್ಬಿಟ್ಟು ಮ ಹೊಲ್ದತ್ರ ತರಿಸ್ತೀರೇನೋ ನೀರನ್ನ ಅಂತ ಹೇಳಕ್ಕೆ ಬಂದೆ. ಅಬ್ಬಬ್ಬಬ್ಬಬ್ಬ, ಏನು ಫಿಲ್ಟ್ರ್ ನೀರು ಕುಡ್ದಿಲ್ಲ ಅಂತಂದರೆ ನೀರು ಕುಡ್ದಂಗೆ ಆಗಲ್ವೇನೋ ನಿಮಗೆ? ಹಾಂ ಹಾಂ ಸರಿ ನಡೀರಿ, ಆಯಿತು. ನಾನು ನೀರು ಊಟ ಎಲ್ಲ ತೊಗೊಂಡು ಬರ್ತೀವಿ, ನೀವು ಬೇಗ ಹೋಗ್ರಿ. ಏನು ಶಾಂತಕ್ಕ, ಏನು ಅಡುಗೆ ಮಾಡಿದ್ದೀಯಾ? ಉಪ್ಸಾರು ಮಾಡಿ ಮುದ್ದೆ ಮಾಡಿದ್ದೀನಮ್ಮ. ಇನ್ನೇನು ಮಾಡೋದು, ಈ ಬಿಸಿಲಲ್ಲಿ ಕೆಲಸ ಮಾಡೋರಿಗೆ ತಿಂಡಿ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಬರೀ ನೀರೇ ಕುಡಿಬೇಕು. ಅದಕ್ಕೆ ತಿಂಡಿ ಎಲ್ಲ ಬೇಡ ಅಂತೇಳಿ ಉಪ್ಸಾರನ್ನು ಮುದ್ದೆ ಮಾಡಿದ್ದೀನಿ. ಸರಿ ನಡೀರಮ್ಮ, ಬೇಗ ಬೇಗ ಅಷ್ಟು ಕೆಲಸ ಮಾಡಿರಿ. ಹಾಂ, ಮೂರು ದಿನ ಮಾಡೋ ಕೆಲಸನ ಹತ್ತು ದಿನ ಮಾಡ್ತೀರಾ ನೀವೆಲ್ಲ ಸೇರಿಕೊಂಡು. ಅಲ್ಲ, ಆ ಒಣನೆಲದಲ್ಲಿ ಕಳೆ ಕೀಳು ಅಂತ ಹೇಳ್ತೀಯಲ್ಲ, ನೀರು ಕಟ್ಟು ಅಂತ ಅವತ್ತೇ ಹೇಳಿದ್ದೀನಿ, ನೀರೇ ಹರಿಸಿಲ್ಲ ನೀನು. ತ್ಯಾವನೇ ಇಲ್ಲ, ನೆಲ ಗಟ್ಟಿ ಇದೆ, ಬೇಗ ಬೇಗ ಕಳೆ ತೆಗೀರಿ ಅಂತಂದರೆ ಹೆಂಗೆ ತೆಗಿಯೋದು ನೀನೇ ಹೇಳು. ಏನು ಮಾಡೋದಮ್ಮ, ಮಳೆ ಬೇರೆ ಸರಿಯಾಗಿ ಬರ್ತಾ ಇಲ್ಲ, ಹಾಗೆ ಬೋರಲ್ಲಿನೂ ನೀರು ಸಣ್ಣ ಆಗ್ಬಿಟ್ಟಿದ್ದಾವೆ. ಏನು ಮಾಡೋದು, ರೈತರ ಕಷ್ಟನ ಯಾರು ಕೇಳ್ತಾರಮ್ಮ? ಹ್ಞೂ ಸರಿ ನಡೀರಿ, ಬೇಗ ಬೇಗ ತೋಟದ ಹತ್ರ ಹೋಗೋಣ. ಅಬ್ಬಬ್ಬಬ್ಬಬ್ಬ, ಈ ಬಂಗಾರಿ ಜೈ ಕಾಂಪೌಂಡ್ ಬೇರೆ ಕಟ್ಟಿಸ್ಕೊಬಿಟ್ಟವಳೆ. ಅಬ್ಬಬ್ಬ, ನೋಡ್ ಶಾಂತಕ್ಕ, ದುಡ್ಡು ಎಲ್ಲಿಂದ ಬಂತಿವಳಿಗೆ ಇಂಥ ಮನೆ ಕಟ್ಟಿಸೋಳೆ ನೋಡು. ಹಾಂ, ನಾವು ಇದ್ದೀವಿ, ಬರೀ ದುಡಿಯೋದು ತಿನ್ನೋದು ಸಾಲ ಕಟ್ಟೋದು ಇದೇ ಆಯಿತು. ಹಾಂ, ಇವಳು ನೋಡು ಅಂಥ ಮನೆ ಕಟ್ಟವಳೆ. ಅಬ್ಬಾ, ಚೆನ್ನಾಗೈತಪ್ಪ ಮನೆ ಮಾತ್ರ. ಏನು ಶಾಂತಕ್ಕ ಇಷ್ಟು ಲೇಟ್ ಮಾಡ್ತೀಯ? ನಾನು ಅವಾಗಿಂದ ಕಾಯ್ಕೊಂಡು ಕೂತಿದ್ದೀನಿ, ನೀನು ನೋಡಿದ್ರೆ ಇನ್ನೂ ಬಂದೇ ಇಲ್ವಲ್ಲ. ಒಬ್ಬರಾದ್ರೂ ಬಂದ್ರಾ? ಬೇಗ ಹೋಗಬೇಕು ಅಂತ ಮಾತ್ರ ಹೇಳ್ತೀಯ. ನೀವೇ ನೋಡು ಎಷ್ಟು ಲೇಟ್ ಮಾಡ್ತಾ ಇದ್ದೀರಾ. ಹ್ಞೂ, ನನಗೋಸ್ಕರನೇ ಕಾಯ್ಕೊಂಡು ಕೂತ್ಕೊಳ್ರಿ. ಅಲ್ಲ, ಕೂಲಿಗೆ ಬರೋರು ನೀವು. ಹಾಂ, ನನ್ನ ತೋಟಕ್ಕೆ ನಾನು ಯಾವಾಗಾದರೂ ಬರ್ತೀನಿ, ನೀವು ಫಸ್ಟು ಟೈಮು ಕರೆಕ್ಟಾಗಿ ಹೋಗೋದು ಕಲೀರಿ. ನನಗೆ ಮನೆಗೆ ನೂರಾರು ಕೆಲಸ ಇರ್ತದೆ, ನಿಮಗೆಲ್ಲ ಅಡುಗೆ ಮಾಡ್ಕೊಬರ್ಬೇಕು, ಆಮೇಲೆ ಬೋಂಡ ಬೇಕು ಬಜ್ಜಿ ಬೇಕು ಅಂತೀರ, ಅವೆಲ್ಲ ಮಾಡಬೇಕಲ್ಲ. ನೀವು ಹೋಗಿ ಕೆಲಸ ಮಾಡೋದು ಬಿಟ್ಟು ನನ್ನ ಕಾಯ್ಕೊಂಡು ಕೂತ್ಕೋತೀರಲ್ಲ ನೀವು. ಹ್ಞೂ ಸರಿ ಬರ್ರಿ ಹೋಗೋಣ. ಅಬ್ಬಬ್ಬಬ್ಬ, ಎಂಥ ಬಿಸಿಲು ತಾಯಿ. ಹ್ಞೂ, ನೆಲದ ಮೇಲೆ ಏನಾದರೂ ಮೊಟ್ಟೆ ಒಡೆದಾಕ್ಬಿಟ್ರೆ ಆಮ್ಲೆಟ್ ಆಗೋಯ್ತದೆ, ಅಂಥ ಬಿಸಿಲು ಹೊಡಿತೈತಿ ಇವತ್ತು. ಬೇಗ ಬೇಗ ಕೆಲಸ ಮುಗಿಸ್ರಿ. ಹಾಂ, ಆಮೇಲೆ ಮಾತಾಡ್ಕೊಂಡು ಕೂತ್ಕೊಂಡು ನನ್ನ ಕೈಲಾಗಲ್ಲ, ನನ್ನ ಕೈ ನೋವು ಕಾಲು ನೋವು ಅಂದ್ಕೊಂಡು ಸುಮ್ಮನೆ ಕೂತ್ಕೊಂಡು ಕಾಲ ಕಳಿಬೇಡ್ರಿ. ಬೇಗ ಬೇಗ ಕೆಲಸ ಮುಗಿಸಿ ಮನೆಗೆ ಹೋಗೋಣ.
ಶಾಂತಕ್ಕ, ನಂಗೆ ಯಾಕೋ ಬೇಜಾರು ಶಾಂತಕ್ಕ. ಯಾಕೆ ಅಮ್ಮಯ್ಯ, ಏನಾಯ್ತೆ? ಅಲ್ಲ, ನನಗೆ ಜೈಯನ್ ನೋಡಿದ್ರೆ ಹೊಟ್ಟೆ ಉರಿತದೆ ಶಾಂತಕ್ಕ. ಅಂತ ಮನೆ ಕಟ್ಟಿದ್ಲು, ಹಾಂ, ಬಂಗಾರ ಎಲ್ಲ ಹಾಕ್ಕೊಂಡು ಓಡಾಡ್ತಾಳೆ ಮೈ ಮೇಲೆ. ಚೈನು ಅರವತ್ತು ಗ್ರಾಮ್ ಅಂತೆ. ಹ್ಞೂ, ಇವಾಗ ಒಂದು ಗ್ರಾಮು ಹನ್ನೆರಡು ಸಾವಿರ ಆಗೈತೆ. ಹೆಂಗೆ ಮಾಡಿಸ್ಕೊಂಡ್ಲು ಶಾಂತಕ್ಕ? ನನಗಂತೂ ಹೊಟ್ಟೆ ಉರಿತದೆ. ನಾವಿನ್ನ ಕರಿಮಣಿ ಹಾಕೊಂಡೇ ಇದ್ದೀವಿ ಕತ್ತಾಗಿ. ನಾವು ಯಾವಾಗ ಶಾಂತಕ್ಕ ಹಂಗೆಲ್ಲ ಚೈನ್ ಹಾಕೊಳ್ಳೋದು? ಅಯ್ಯೋ, ಅವನ ಗಂಡ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕಾಂಪೌಂಡ್ರಂತೆ. ಹಾಂ, ಅದಕ್ಕೆ ಚೆನ್ನಾಗಿ ಸಂಬಳ ಬರ್ತದೆ, ಎಲ್ಲ ಮಾಡಿಸ್ಕೊಂತಾರೆ. ಹಾಂ, ನಿನ್ನ ಗಂಡ ನೋಡಿದ್ರೆ ಕುಡ್ಕೊಂಡು ಅಲ್ಲಿ ಇಲ್ಲಿ ಚರಂಡಿಗೆ ಬಿದ್ದು ಒಳ್ಳಾಡ್ತಾ ಇದ್ರೆ ನೀನು ಎಲ್ಲಿ ಶ್ರೀಮಂತಲೈತೀಯ? ಹಾಂ, ಏನು ಕಾಂಪೌಂಡ್ರ? ಏನು ಗೌರ್ಮೆಂಟ್ ಆಸ್ಪತ್ರೆಗೆ ಕಾಂಪೌಂಡಾಗಿ ನಿಂತ್ಕೊಬಿಟ್ರೆ ಸಂಬಳ ಜಾಸ್ತಿ ಬರ್ತದ? ಹಂಗಾರೆ ನನ್ನ ಗಂಡನ ಕಳಿಸ್ತೀನಿ ಇರು, ಕಾಂಪೌಂಡಲ್ಲಿ ಗೇಟು ಆಗ್ಬಿಡ್ಲಿ ನನ್ನ ಗಂಡ, ಅವಾಗ ಜಾಸ್ತಿ ಸಂಬಳ ಆದರೂ ಬರ್ತದೆ. ನಾನು ಮನೆ ಕಟ್ಟಿ ನೂರು ಗ್ರಾಮ್ ಚೈನ್ ಹಾಕತ್ತೀನಿ ನಾನು. ಲೇ ಕಾಂಪೌಂಡ್ರಂತೆ, ಆ ಕಾಂಪೌಂಡ್ ಅಲ್ಲ, ಡಾಕ್ಟ್ರಿಗೆ ಎಲ್ಲನೂ ಕಾಫಿ ಟೀ ತಂದು ಕೊಡೋದು, ಊಟ ತಂದು ಕೊಡೋದು, ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಲ್ಲಿ. ಹ್ಞೂ, ಅವೆಲ್ಲ ಸುಮ್ಮ ಸುಮ್ಮನೆ ಸಿಗ್ತದೆ ಏನು ಕೆಲಸಗಳು? ಗೌರ್ಮೆಂಟ್ ಕೆಲಸ ನಮ್ಮ ಅವೆಲ್ಲ. ಅಲ್ವೇ, ನೀನು ಕೂಲಿಗೆ ಬರ್ತೀಯ ಒಂದಿನ ಮನೆಗಿರ್ದಂಗೆ? ಹಾಂ, ದುಡ್ದಿದ್ದ ದುಡ್ಡಲ್ಲ ನೀನೇನು ಮಾಡ್ತೀಯ? ಯಾಕೆ ನಿನ್ನ ಗಂಡ ಮನೆಗೆ ತಂದಾಕ್ತಾನಲ್ಲ, ಹಾಂ, ಆ ದುಡ್ಡನ್ನಾದ್ರೂ ಏನು ಮಾಡ್ತೀಯ? ಹ್ಞೂ, ಆ ಮೂದೇವಿ ತಂದಾಕಂಗಿದ್ದಿದ್ರೆ ನಾನು ಯಾಕೆ ಹಿಂಗೆ ಕೂಲಿ ಕೆಲ್ಸಕ್ಕೆ ಬರಬೇಕಾಗಿತ್ತು ಬಿಸಿಲಾಗೆ? ಹಾಂ, ಏನೋ ಶಾಂತಕ್ಕ, ನಮ್ಮಂಥ ಹೆಣ್ಮಕ್ಳ ಜೀವನ ಹಿಂಗೆ ಕಾಲ ಕಳೆದೋಯ್ತದೆ. ಬರೀ ದುಡಿ, ಮನೆಗೆ ಮಾಡು, ತಿನ್ನು, ಉಣ್ಣು, ಇಷ್ಟೇ ನಮ್ಮದು ಜೀವನ. ಬೇರೆಯವರೆಲ್ಲನೂ ಏನು ಧರ್ಮಸ್ಥಳ ಅಂತೆ, ಕುಕ್ಕೆ ಸುಬ್ರಹ್ಮಣ್ಯ ಅಂತೆ, ಮಂತ್ರಾಲಯ, ಫಾರಿನ್ನು ಎಲ್ಲ ಓಡಾಡ್ತಾ ಇದ್ದಾರೆ. ನಮ್ಮಂಥ ಬಡವ್ರ ಹೆಣ್ಮಕ್ಳ ಕತೆ ಇಷ್ಟೇ ಅಲ್ವಾ? ಯೋಚನೆ ಮಾಡಬೇಡ ಲಕ್ಷ್ಮಿ, ನಿನಗೂ ಒಂದು ಕಾಲ ಬರ್ತದೆ. ನೀನು ಚೆನ್ನಾಗಿ ದುಡ್ದು ದುಡ್ಡು ಕೂಡಿಕೊಂಡು ಟ್ರಿಪ್ ಹೋಗು, ಬೇಡ ಅನ್ನಲ್ಲ. ಲಕ್ಷ್ಮಿ, ನಾನು ಅವತ್ತೇ ಹೇಳಿಲ್ವಾ, ಆ ಸಾವಿತ್ರಿ ನೋಡು ಚೆನ್ನಾಗಿ ದುಡ್ಡು ಆಸ್ತಿ ಇರೋರ್ನೇ ಮದುವೆ ಆದ್ಲು. ಇವಾಗ ನೋಡು ಚೆನ್ನಾಗಿ ಆರಾಮಾಗಿ ಮನೆಯಲ್ಲೇ ಇದ್ದಾಳೆ. ನಾವು ಹಿಂಗೆ ಬಿಸಿಲಾಗಿ ಬಡ್ಕತಾ ಇದ್ದೀವಿ. ಮದುವೆ ಆಗೋಕೆ ಮುಂಚೆನೇ ಯೋಚನೆ ಮಾಡಬೇಕಾಗಿತ್ತು. ಚೆನ್ನಾಗಿ ದುಡ್ಡಿರೋರು ಮದುವೆ ಆಗಿದ್ದಿದ್ರೆ ನಾವು ಚೆನ್ನಾಗಿ ಎಂಜಾಯ್ ಮಾಡ್ಬೋದಾಗಿತ್ತಲ್ವಾ? ಲೇ ಪ್ರಮೀಳಾ, ದುಡ್ಡಿರೋರ್ ಮನೆಗೆ ಚೆನ್ನಾಗಿರ್ತೀವಿ ಅನ್ನೋದು ಅವೆಲ್ಲ ಸುಳ್ಳು. ಹಾಂ, ಅವರೆಲ್ಲ ಏನು ಆಡ್ಕೊಂತಾರೆ ಗೊತ್ತೇನು? ನಿಮ್ಮ ಮನೆಗೆ ತಿನ್ನಕ್ಕೆ ಗತಿ ಇರಲಿಲ್ಲ, ನಮ್ಮ ಮನೆಗೆ ರಾಣಿ ಇದ್ದಂಗೆ ಇದ್ದೀಯ ಅಂತೇಳಿ ಅತ್ತೆದೀರು ನಾದ್ನಿದೀರು ಎಲ್ಲ ಬೈತಾರಮ್ಮ. ತುಂಬ ಹೀಯಾಳಿಸ್ತಾರೆ ತವ್ರ ಮನೆಯವ್ರನ್ನ, ಗೊತ್ತಾಗಲ್ಲ ನಿಂಗೆ. ಹ್ಞೂ ಶಾಂತಕ್ಕ, ನೀನು ಹೇಳಿದ್ದೇನೋ ಕರೆಕ್ಟು. ಹಾಂ, ತವ್ರ ಮನೆಯವ್ರನ್ನ ಜಾಸ್ತಿ ಹೀಯಾಳಿಸ್ತಾರೆ ಅವಾಗ. ಆ ನಾದ್ನಿದೀರಂತೂ ಒಬ್ಬೊಬ್ಬ ಇರ್ತಾರಲ್ಲ, ಹಾಂ, ಒಂದೊಂದು ಮುತ್ತುಗಳು. ಹ್ಞೂ, ನಿಮ್ಮ ಮನೆಗೆ ತಿನ್ನಕ್ಕೂ ಗತಿ ಇರಲ್ಲ, ಸೀರೆ ಉಡೋಕ್ಕೂ ಒಂದು ಸೀರೆ ಗತಿ ಇಲ್ಲ ನಿಮಗೆ. ನಮ್ಮ ಒಡವೆ ನಮ್ಮ ಸೀರೆ ಅಂತೇಳಿ ಬಾಯಿಗೆ ಬಂದಂಗೆ ಅಂತಾರೆ ಶಾಂತಕ್ಕ. ನೀನು ಹೇಳೋದೇನೋ ಕರೆಕ್ಟು. ಹೌದು, ಗಾದೆನೇ ಇಲ್ವಾ, ಶ್ರೀಮಂತರ ಮನೆ ನೋಟ ಚಂದ, ಬಡವ್ರ ಮನೆ ಊಟ ಚಂದ ಅಂತ. ಹಾಂ, ಅದಕ್ಕೆ ಬಡವ್ರ ಮನೆಗಾದ್ರೂ ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೋತಾರೆ.
ಆದ್ರೂ ನಾವು ಎಷ್ಟೇ ಡೈಲಾಗ್ ಹೊಡೆದ್ರೂ ದುಡ್ಡು ದುಡ್ಡು ಮೇಯ್ನು ದುಡ್ಡು ಇಂಪಾರ್ಟೆಂಟು ಶಾಂತಕ್ಕ. ಅಲ್ವೇ ಲಕ್ಷ್ಮಿ, ನಿನ್ನ ಗಂಡಂಗೆ ಬುದ್ಧಿ ಹೇಳು, ಚೆನ್ನಾಗಿ ದುಡ್ದು ದುಡ್ಡನ್ನ ಎಲ್ಲ ಕುಡಿಕು ಅಂತ, ಕುಡ್ದು ಕುಡ್ದು ಹಾಳು ಮಾಡಬೇಡ ಅಂತ ಹೇಳು. ಹಾಂ, ಆವಾಗ ನೀವು ಶ್ರೀಮಂತರಾಗ್ತೀರ. ಹಿಂಗೆ ದುಡ್ಡೆಲ್ಲ ದುಡ್ದಿದ್ದೆಲ್ಲ ಖರ್ಚು ಮಾಡ್ತಾ ಇದ್ದರೆ ಶ್ರೀಮಂತರು ಎಲ್ಲಿಂದ ಆಗ್ತೀರ ನೀವು? ಅಯ್ಯೋ, ಆ ಮೂದೇವಿಗೆ ಬುದ್ಧಿ ಹೇಳೋದು ಒಂದೇ, ಗೋಡೆಗೆ ಹೇಳೋದು ಒಂದೇ. ಅಯ್ಯೋ, ನನಗೆ ಹೇಳಿ ಹೇಳಿ ಸಾಕಾಗೈತಪ್ಪ. ನಾನು ಇನ್ನು ಮುಂದೆ ಏನು ಹೇಳಕ್ಕೆ ಹೋಗಲ್ಲ. ಹ್ಞೂ ಅಲ್ಲ ಶಾಂತಕ್ಕ, ಮನೆಗೆ ವಯಸ್ಸಿಗೆ ಬಂದಿರೋ ಮಕ್ಕಳವೇ, ಅವಕ್ಕೆ ಚೆನ್ನಾಗಿ ಓದಿಸ್ಬೇಕು, ಮದುವೆ ಮಾಡಬೇಕು ಅನ್ನೋದಾದರೂ ಒಂಚೂರು ಜ್ಞಾನ ಬೇಡವಾ? ಬರೀ ಕುಡ್ಕೊಂಡು ಊರು ತುಂಬ ಸಾಲ ಮಾಡ್ಕೊಂಡು ಓಡಾಡ್ಕೊಂಡಿರ್ತಾನೆ. ಅದು ಯಾವಾಗ ಬುದ್ಧಿ ಬರ್ತದೋ ಏನೋ. ಲಕ್ಷ್ಮಿ, ಒಂದು ಕೆಲಸ ಮಾಡು, ಮಂತ್ರಾಲಯಕ್ಕೆ ಕರ್ಕೊಂಡೋಗು. ಆ ರಾಯರು ಇದ್ದಾರಲ್ಲ, ನಿನ್ನ ಯಾವಾಗೂ ಕಾಪಾಡ್ತಾರೆ. ಆ ದೇವರು ಒಳ್ಳೆ ಬುದ್ಧಿ ಕೊಡ್ತಾನೆ ನಿನ್ನ ಗಂಡಂಗೆ. ಹೂನೇ ಅಮ್ಮಯ್ಯ, ನಾವು ಒಂದ್ಸಲಿ ಮಂತ್ರಾಲಯಕ್ಕೆ ಹೋಗಿ ಬರಬೇಕು. ಎಷ್ಟು ದಿವಸದಿಂದ ಅನ್ಕೊಂತೀನೋ, ಹೋಗೋಕ್ಕೆ ಆಗ್ತಾಯಿಲ್ಲ. ಎಲ್ಲರೂ ಒಂದಿನ ಪ್ಲ್ಯಾನ್ ಮಾಡಿರಿ, ಮಂತ್ರಾಲಯಕ್ಕೆ ಹೋಗಿ ಬರೋಣ ಎಲ್ಲರೂ. ಹ್ಞೂ ಶಾಂತಕ್ಕ, ಹೋಗಿ ಬರೋಣ. ಹೆಂಗೂ ಫ್ರೀ ಬಸ್ ಅಲ್ವಾ, ನಾನು ಬರ್ತೀನಿ. <laughs> ಕೋ ಪ್ರಮೀಳಕ್ಕ, ಅದು ಆಂಧ್ರದಲ್ಲಿರೋದು. ಹಾಂ, ಆಂಧ್ರಾಗೆಲ್ಲನೂ ಫ್ರೀ ಬಸ್ ಹೋಗೋದಿಲ್ಲ. ನಾವೇನಿದ್ರು ಕರ್ನಾಟಕದಲ್ಲಿ ಅಷ್ಟೇ ಓಡಾಡಬೇಕು ಫ್ರೀ ಬಸ್ಸು. ಹ್ಞೂ, ಚಾರ್ಜ್ ಕೊಡಬೇಕು ಆ ಕಡೆ ಎಲ್ಲ. ಒಂದಿನ ಎಲ್ಲರೂ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಎಲ್ಲ ದೇವಸ್ಥಾನನೂ ಓಡಾಡ್ಕೊಂಡು ಬರಬೇಕು. ಆಧಾರ್ ಕಾರ್ಡ್ ಒಂದಿದ್ರೆ ಸಾಕು, ಎಲ್ಲ ಕಡೆನೂ ಫ್ರೀ ಓಡಾಡ್ಬೋದು ನಾವು ಕರ್ನಾಟಕದಲ್ಲಿ. ನಾವು ಹೋಗಿ ಬರೋಣ. ಹ್ಞೂ, ಹೆಂಗೂ ನಾವು ನಾಲ್ಕು ಜನನೂ ರೆಡಿ ಇದ್ದೀವಿ. ಆ ಜೈ ಬರ್ತಾಳೇನೋ, ಜೈನು ಕೇಳೋಣ. ಹಾಂ, ಎಲ್ಲರೂ ಹೇಳ್ಬಿಟ್ಟು ಎಲ್ಲರೂ ಹೋಗೋಣ. ಅಯ್ಯೋ ಸುಮ್ಕಿರು, ಊರೆಲ್ಲ ಟಾಮ್ ಹೊಡಿಬೇಡ. ಏನು ಊರು ಊರೇ ಹೋಗೋಕ್ಕಾಯ್ತದ? ಸುಮ್ಮನೆ ನಾವು ಸ್ವಲ್ಪ ಜನ ಹೋಗೋಣ ಸಾಕು. ಆಮೇಲೆ ಕಂಡಕ್ಟ್ರು ಬೈಕತ್ತಾನೆ, ಹಾಂ ಆಧಾರ್ ಕಾರ್ಡ್ ಐತೆ ಅಂದ್ಬಿಟ್ಟು ಹೆಂಗಸರು ಬೀದಿ ಸುತ್ತಕ್ಕೆ ಬರ್ತಾರೆ, ಮಾಡೋಕ್ಕೇನು ಕೆಲಸವಿಲ್ಲ ಅಂತೇಳಿ ಬಾಯಿಗೆ ಬಂದಂಗೆ ಬೈತಾರೆ. ಮರ್ಯಾದೆನೇ ಕೊಡಲ್ಲ ಕಂಡಕ್ಟ್ರುಗಳು ಇವಾಗೆಲ್ಲನೂ. ಹ್ಞೂ ಕಣಕ್ಕೋ, ಹ್ಞೂ. ಅಲ್ಲ, ದುಡ್ಡಿದ್ದಾಗೇನು ಹೆಂಗಸ್ರೆಲ್ಲ ಓಡಾಡ್ತಿರ್ಲಿಲ್ವೇನು? ಈ ಕಂಡಕ್ಟ್ರುಗಳಂತೂ ಇವಾಗ ಹೆಂಗಸ್ರಿಗೆ ಮರ್ಯಾದೆನೇ ಕೊಡಲ್ಲ. ಆಧಾರ್ ಕಾರ್ಡ್ ಐತೆ ಅಂದ್ಬಿಟ್ಟು ಬೀದಿ ಬೀದಿ ಸುತ್ತಕ್ಕೆ ಬರ್ತಾರೆ ಅಂತ ಬಾಯಿಗೆ ಬಂದಂಗೆ ಬೈತಾನೆ. ಅಲ್ಲ, ಈ ಬಸ್ಸು ಫ್ರೀ ಮಾಡೋ ಬದಲು ಬಡವ್ರ ಮಕ್ಕಳಿಗೆ ಎಜುಕೇಷನ್ ಕೊಡಿಸೋದು, ಮತ್ತು ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಫ್ರೀ ಟ್ರೀಟ್ಮೆಂಟು ಅಂತ ಮಾಡಬೇಕು ತಾನೇ. ಎಲ್ಲ ಕೆಲ್ಸಕ್ಕೆ ಬಾರ್ದವೇ ಮಾಡೋದು ಇವರೆಲ್ಲ. ಅದೇನು ಸರ್ಕಾರನೋ ಏನು ಕತೆನೋ. ನಾನೇನಾದರೂ ಸಿ ಎಮ್ ಆಗಿದ್ದಿದ್ರೆ ಎಲ್ಲ ಬಡವ್ರ ಮಕ್ಳಿಗೂ ಉಚಿತ ಎಜುಕೇಷನ್ನು, ಆಮೇಲೆ ನಮ್ಮ ಕರ್ನಾಟಕದಲ್ಲಿದ್ದು ಇಂಗ್ಲೀಷ್ ಓದಬೇಕಂತೆ. ಅದ್ಯಾಕೆ? ಹಾಂ, ನಾನು ಮಾತ್ರ ಹಂಗೇನಾದರೂ ಸಿ ಎಮ್ ಏನಾನ ಆದರೆ ಎಲ್ಲ ಮಕ್ಕಳು ಕನ್ನಡದಲ್ಲೇ ಓದಬೇಕು, ಹಂಗೆ ಮಾಡಿಬಿಡ್ತೀನಿ. <laughs> ನಿನ್ನ ಬಾಯಿಗೆ ಬಂತಲ್ಲ ಎಜುಕೇಷನ್ ಅಂತೇಳಿ ಇಂಗ್ಲೀಷು. ಹಾಂ, ಏನು ಮಾಡ್ತೀಯಮ್ಮ, ಇವಾಗ ಎಲ್ಲೋದ್ರೂ ಇಂಗ್ಲೀಷ್ ಬರಬೇಕು ಅಂತ ಕೇಳ್ತಾರೆ. ಕನ್ನಡದಲ್ಲಿ ನೀನು ಏನೇ ಮಾತಾಡಿದ್ರು ನಡೆಯಲ್ಲ. ನಿಮ್ಗೆ ಹಿಂದಿ ಬರ್ತದ ಇಂಗ್ಲೀಷ್ ಬರ್ತದ ಅಂತಾರೆ.
ಯಾರು ಹೆಂಗಾದ್ರೂ ಮಾಡ್ಕೊಳ್ಳಿ, ಅವ್ರವ್ರ ಬುದ್ಧಿ ಅವ್ರ ಕೈಯಲ್ಲಿರುತ್ತೆ. ನಾವು ಮಾತ್ರ ಕನ್ನಡದಲ್ಲೇ ಮಾತಾಡೋಣ, ಯಾಕಂದರೆ ನಾವು ಕರ್ನಾಟಕದವರು ಅಲ್ವಾ? ನೀವು ಕನ್ನಡನೇ ಮಾತಾಡ್ತೀರಾ? ಅಯ್ಯೋ, ಆದ್ರೂ ಇವಾಗೆಲ್ಲ ನಮ್ಮ ಕನ್ನಡದವರೇ ಕನ್ನಡ ಮಾತಾಡಲ್ಲ, ಬರೀ ಇಂಗ್ಲೀಷ್ನಲ್ಲೇ ಮಾತಾಡ್ತಾರೆ. ಹಾಂ, ಅದು ಸ್ಟೈಲ್ಗೋಸ್ಕರ ಇಂಗ್ಲೀಷು. ಹ್ಞೂ, ಅಬ್ಬಬ್ಬ, ನಮ್ಮ ಕನ್ನಡದವರೇ ಕನ್ನಡನ ಕೆಲವರು ಮರೀತಾರೆ. ಏನು ಬೇರೆಯವರು ಹೆಂಗೆ ಮಾತಾಡು ಅಂದರೆ ಹೆಂಗೆ ಮಾತಾಡ್ತಾರೆ ಹೇಳು. ಇಲ್ಲ, ನಮ್ಮ ರಾಜಕಾರಣಿಗಳು ಇರ್ತಾರಲ್ಲ, ಅವ್ರು ಹೇಳ್ತಾರೆ ನಿಮ್ಮ ಮಕ್ಕಳನ್ನೆಲ್ಲ ಗೌರ್ಮೆಂಟ್ ಸ್ಕೂಲ್ಗೆ ಕಳಿಸಿ, ಕನ್ನಡ ಶಾಲೆನ ಉಳಿಸಿ ಬೆಳೆಸಿ ಅಂತ ಹೇಳ್ತಾರಲ್ಲ. ಮತ್ತು ಅವ್ರ ಮಕ್ಕಳನ್ನ ಯಾಕೆ ಇಂಗ್ಲೀಷ್ ಶಾಲೆಗೆ ಕಳಿಸೋದು? ಅವರು ಹಂಗೆ ಕನ್ನಡ ಶಾಲೆನ ಉಳಿಸ್ಬೇಕು ತಾನೇ? ಅವ್ರ ಮಕ್ಕಳನ್ನು ಕನ್ನಡ ಶಾಲೆಗೆ ಕಳಿಸ್ಬೇಕು. ಈಗ ದೊಡ್ಡ ದೊಡ್ಡ ಸ್ಟಾರ್ಸ್ ಎಲ್ಲನೂ ಕನ್ನಡ ಕನ್ನಡ ಅಂತ ಅಂತಾರಲ್ಲ, ಅವ್ರು ಯಾಕೆ ಕನ್ನಡದಲ್ಲಿ ಮಾತಾಡಲ್ಲ? ಹಾಂ, ಎಲ್ಲಿ ನೋಡಿದ್ರು ಬರೀ ಇಂಗ್ಲೀಷೇ. ಅವ್ರ ಮಕ್ಳಿಗೂ ಇಂಗ್ಲೀಷ್ ಹೇಳ್ಕೊಡ್ತಾರೆ. ಇದು ನ್ಯಾಯನಾ? ನೀವೇ ಹೇಳ್ರಿ. ಅವರು ದುಡ್ಡಿರೋರಮ್ಮ, ಏನು ಮಾಡಿದ್ರು ನಡೀತದೆ. ಸರಿ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ. ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಯಾವಾಗಲೂ ಕನ್ನಡನೇ ಮಾತಾಡ್ರಿ.